ಮಾನ್ಯರೇ, ವಿಷಯ ಪ್ರೌಢಶಾಲೆಗೆ ಹೋಗುವ ರಸ್ತೆಯನ್ನು ದುರಸ್ತಿ ಮಾಡುವ ಕುರಿತು. ಮೇಲ್ಕಾಣಿಸಿದ ವಿಷಯದ ಮೇರೆಗೆ ನಾವು ಅಂದರೆ ಸರ್ಕಾರಿ ಪ್ರೌಢಶಾಲೆ ಮುದನೂರಿನ ಎಲ್ಲ ವಿದ್ಯಾರ್ಥಿಗಳು ತಮ್ಮಲ್ಲಿ ವಿನಂತಿಸಿಕೊಳ್ಳುವುದೇನೆಂದರೆ, ಬಾಜಾದಿಂದ ನಮ್ಮ ಶಾಲೆಗೆ ಹೋಗುವ ದಾರಿ ಸಂಪೂರ್ಣ ಆರೋಗ್ಯ ಶಾಲೆಗೆ ಹೋಗಲು ತೊಂದರೆ ಆಗುತ್ತಿದೆ. ಹೆಸರಿನಿಂದ ಹೆಜ್ಜೆ ಇಡಲು ತೊಂದರೆಯಾಗುತ್ತಿದ್ದು, ನಮ್ಮಲ್ಲಿ ಸಾಕಷ್ಟು ಜನರು ಕಾಲು ಜಾರಿ ಬಿದ್ದಿದ್ದೇವೆ. ನಮ್ಮ ಜೀವಕ್ಕೆ ಅಪಾಯವಿದ್ದು ಜೀವ ಕೈಯಲ್ಲಿ ಹಿಡಿದುಕೊಂಡು ಹೋಗುವ ಪರಿಸ್ಥಿತಿ ಬಂದಿದೆ. ಸಾಮಾನ್ಯವಾಗಿ ಕಾಲು ತಿರುಗಾಡಲು ಕಷ್ಟವಿದ್ದು, ಅಂತರದಲ್ಲಿ ನಮ್ಮ ಶಾಲಾ ಬ್ಯಾಗ್ ಹಾಕಿಕೊಂಡು ಹೋಗೋದಂತೂ ತೀರಾ ಅಪಾಯಕಾರಿ ಆಗಿದೆ. ದಯಾಳುಗಳಾದ ತಾವು ನಮ್ಮ ಮನವಿಯನ್ನ ಪರಿಗಣಿಸಿ ರಸ್ತೆಯನ್ನು ದುರಸ್ತಿ ಮಾಡಿಸಿ ತಮ್ಮಲ್ಲಿ ಕಳಕಳಿಯಿಂದ ಮನವಿ. ಶಾಲಾ ವಿದ್ಯಾರ್ಥಿಗಳು ಗ್ರಾಮ ಪಂಚಾಯತಿಗೆ ಬಂದು ಮನವಿ ಪತ್ರ ಕೊಡಲಾಯಿತು. ಮನವಿ ಪತ್ರವನ್ನು ಗ್ರಾಮ ಪಂಚಾಯಿತಿಯ ಅಕೌಂಟೆಂಟ್ ಸುಭಾಷ್ ಸ್ವೀಕರಿಸಿದರು. ಗ್ರಾಮ ಪಂಚಾಯಿತಿ ಅಧ್ಯಕ್ಷರು ಸಂಗಣ್ಣ ಪಾಣಿ ಚೆನ್ನಾಗಡ್ಡಿ ಗೌಡ, ಗ್ರಾಮ ಪಂಚಾಯಿತಿ ಸದಸ್ಯರು ಮಂಜು ಕಂಬಾರ, ಗ್ರಾಮ ಪಂಚಾಯಿತಿ ಸದಸ್ಯರು ದಲಿತ ಸೇನೆ ತಾಲೂಕು ಅಧ್ಯಕ್ಷರು ನಿಂಗಣ್ಣ ಹೊಸಮನಿ, ಗ್ರಾಮ ಪಂಚಾಯಿತಿ ಸಿಬ್ಬಂದಿ ವರ್ಗದವರು ಉಪಸ್ಥಿತರಿದ್ದರು. ವರದಿ ಹನುಮಂತ ದೊರೆ, ಹುಣಸಗಿ.
ಇದು ಗ್ರಾಮಸ್ಥರಿಗೆ ಒಳಪಟ್ಟದ್ದು ಅದು ಸರ್ವೆ ನಂಬರ್ದಾಗ. ಆ ರಸ್ತೆ ತೊಂದರೆ ಯಾಕಂದ್ರೆ ರಸ್ತೆ ನಮ್ಮ ಪ್ಲ್ಯಾನೇ ಇಲ್ಲ. ಅದು ಅದು ಏನಾಗಿದೆ ಅಂದ್ರೆ ತಾತ್ಕಾಲಿಕವಾಗಿ ಅದನ್ನ ನಾವೆಲ್ಲರೂ ಕೂಡಿ ಅದಕ್ಕೆ ಇನ್ನೂ ಒಂದು ಸಭೆ ಮಾಡಿ ಊರಿನವರೆಲ್ಲರೂ ಕೂಡಿ ಅದಕ್ಕೆ ರಸ್ತೆ ಇದು ಮಾಡಬೇಕು. ಅದು ಯಾಕಂದ್ರೆ ಸರ್ವೆ ನಂಬರ್ದಾಗ ಅದ. ಅದ್ರ ದಾರಿ ಏನೋ ಮೊದಲು ಇಲ್ಲೇ ಅದಂತ. ಅದಕ್ಕೆ ತೊಂದರೆ ಇದ್ದ ಸಲಗ ಆ ರಸ್ತೆ ಮಾಡ್ಬೇಕಾದ್ರೆ ಯಾರನ್ನ ಮಾಡ್ಲಕ್ ಹೋದ್ರೆ ಹೊಲ್ದಾರ ಅಬ್ಜೆಕ್ಷನ್ ಮಾಡ್ತಾರೆ. ಅದಕ್ಕೆ ನಾವೇನದ ಅದಕ್ಕಂತೆ ಆ ರಸ್ತೆ ನಾವು ಮಾಡಿಸ್ಬೇಕಾದ್ರೂ ಆ ತೊಂದರೆ ಇದ್ದ ಸಲಗೆ ಇದಾಗ್ಯದ. ನಿಮ್ಮ ಮಕ್ಕಳಿಂದ ತಿರುಗಾಡ, ನಮ್ಮ ಮಕ್ಕಳೇ ತಿರುಗಾಡೋರು. ಅದಕ್ಕೆ ಏನಾಗ್ಬಿಟ್ಟದಂದ್ರೆ ಅವರು ಹೊಲ್ದಾರು ನಮ್ಮ ಹೊಲ್ದಾಗ ಅದ, ನಾವು ದಾರಿಗೆ ಹೋಗಲ್ಲ ಅಂತ ಅವ್ರಿಗೆ ಕೊಡ್ಬೇಕು. ನಾವು ಎಡ್ತಿದ್ರು ಅವರೇ ಹಾಕೋರು, ಅವ್ರು ಬೇರೆದಾರು ಹಾಕ್ಲಕ್ ಹೋದ್ರೆ ಬಂದ್ ಮಾಡ್ತಾರೆ. ಅದಕ್ಕೆ ಊರಂದ್ರೆ ಎಲ್ಲರೂ ಕೂಡಿ ಅದಕ್ಕೆ ತೀರ್ಮಾನ ಬರ್ಬೋದು ಅದಕ್ಕೆ. ಯಾಕಂದ್ರೆ ಅದು ತಾಂತ್ರಿಕ ದೋಷ ಅದು. ಆದ್ರೆ ಏನದ, ನಾವು ಅದು ಕಂದಾಯ ಇಲಾಖೆಗೆ ಬರೀಬೇಕು, ಎ ಸಿ ಬರೀಬೇಕು ಲೆಟರ್. ನಮ್ಮ ಪಂಚಾಯತಿನಿಂದ ನಾವು ಲೆಟರ್ ಬರ್ತೀವಿ, ನಿಮ್ಮ ಕಡೆಯಿಂದ ನಾವು ಬರ್ಸ್ತೀವಿ ಹೈಸ್ಕೂಲ್ನಿಂದ ಮತ್ತು ಇದರಿಂದ ಬರ್ಸಿ ಅದನ್ನ ಏನದ ಸರಿಪಡಿಸ್ತೀವಿ. ಈ ವಾರದಾಗ ಅದನ್ನ ನಿಮ್ ತಿರುಗಾಡಕ್ಕೆ ಅದನ್ನ ಏನದ ರಸ್ತೆ ದುರಸ್ತಿ ಮಾಡಿ ಕೊಡ್ತೀವಿ.
ಒಂದ್ ಟೈಮ್ ಸಾಲ್ಯಾರ ಕೊಟ್ಟಾರಂತಲ್ರಿ.
ಆ ಗೌಡ್ರು ಕೊಟ್ರಿ ಸದ್ ಮರ್ಮ ಹಾಕ್ಸ್ತಾರೆ.
ಹಾ, ಅವ್ರಿಗೆ ಕೊಡ್ತೀವಿ, ಅವ್ರಿಗೆ ಕೊಡ್ತೀವಿ, ಅವ್ರಿಗೆ ಕೊಟ್ಟು ಮಾಡಿಸ್ತೀವಿ.
ಗೌಡ್ರು ಕೊಟ್ಟಿಲ್ಲ ಅಂತ್ರಿ ಹಾಕ್ಸಿಲ್ಲ.
ಅದೇ ಅವ್ರ ಈ ಸದ್ ಸರ ಅವರಿಗೆ ಒಣ ಕೊಡುಗ ಅವ್ರಿಗೆ ಹೇಳಿ ನಿಮ್ಮ ವಾರದಾಗ ನಿಮ್ ಕೆಲಸ ಮಾಡಿ ಕೊಡ್ತೀವಿ. ಮಾಡ್ಲಿಲ್ಲ ಅಂದ್ರೆ ಮುಂದೆ ಅವ್ರಿಗೆ ಅವ್ರಿಗೆ ಅವ್ರಿಗೆ
ಯಾರ್ ಸಲ ಅಂದ್ರೆ ಬ್ಯಾರೆ ಕೊಟ್ರಿ ಅಂತ ಅವ್ರು.
ಇಲ್ಲ, ಬೇರೆ ಯಾರಿಗೆ ಕೊಟ್ಟಿಲ್ಲ. ಹೋದ್ ಸಲ ಅವರಿಗೆ ಕೊಟ್ಟದ, ಹೋದ್ ಸಲ ಅವರಿಗೆ ಕೊಟ್ಟದ. ಈ ಸದ್ಯನು ಅವ್ರಿಗೆ ಕರೆಸಿ ಅವ್ರು ಒಪ್ಬೇಕು. ಅವ್ರು ಒಪ್ಪಿದ್ಮ್ಯಾಗ ನಿಮ್ಮ ಮುಖಾಂತರನೇ ಒಪ್ಸಮ್ ಅವ್ರಿಗೆ.
ಇವ್ರು ಬಂದಾಗ ನೋಡಿ ರೋಡ್ ನಮ್ಗೆ ಇಲ್ರಿ ಅಂತೇಳಿ ರೋಡಿನ ಕೇಳಿಲ್ರಿ ನಮ್ಗೆ.
ಅವ್ರಿಗೆ ನಾವು ಹೋಗಿ ಅನ್ನೋದ ಹೇಳಮ್ಮ.
ಸರ್, ಮನವಿ ಒಬ್ರಿಗಲ್ಲ ಇಬ್ರಿಗಲ್ರಿ, ಸಿಕ್ಕಾಪಟ್ಟೆ ಜನ ಮನವಿ.
ಬಂದವ್ರಿಗೆ ಎಲ್ಲರಿಗೂ ಹೇಳ್ತೀವಿ.
ಬಂದವರೆಲ್ಲ ಹೇಳ್ತಾರೆ, ಹೋಗ್ತಾರೆ, ಬಟ್ ಯಾರು ಮಾಡಲ್ಲ.
ಪಂಚಾಯತಿಗೆ ಏನು ಒಂದ್ಸಲ ಏನದ MLA CC road ಆಗ್ಬೇಕು, ರಸ್ತೆ CC drain ಆಯ್ತಪ್ಪ ಅಂದ್ರೆ.
ಮಾನ್ಯವೇ, ವಿಷಯ ಪ್ರೌಢಶಾಲೆಗೆ ಹೋಗುವ ರಸ್ತೆಯನ್ನು ದುರಸ್ತಿ ಮಾಡುವ ಮೇಲ್ಕಾಣಿಸಿದ ವಿಷಯದ ಮೇರೆಗೆ ನಾವು, ಅಂದರೆ ಸರ್ಕಾರಿ ಪ್ರೌಢಶಾಲೆ ಮುದನೂರಿನ ಎಲ್ಲ ವಿದ್ಯಾರ್ಥಿಗಳು ತಮ್ಮಲ್ಲಿ ವಿನಂತಿಸಿಕೊಳ್ಳುವುದೇನೆಂದರೆ, ಬಜಾರದಿಂದ ನಮ್ಮ ಶಾಲೆಗೆ ಹೋಗುವ ದಾರಿ ಸಂಪೂರ್ಣ ಹದಗೆಟ್ಟಿದ್ದು ಶಾಲೆಗೆ ಹೋಗಲು ತೊಂದರೆಯಾಗುತ್ತಿದೆ. ಕೆಸರಿನಿಂದ ಹೆಜ್ಜೆ ಇಡಲು ತೊಂದರೆಯಾಗುತ್ತಿದ್ದು ನಮ್ಮಲ್ಲಿ ಸಾಕಷ್ಟು ಜನರು ಕಾಲು ಜಾರಿ ಬಿದ್ದಿದ್ದೇವೆ. ನಮ್ಮ ಜೀವಕ್ಕೆ ಅಪಾಯವಿದ್ದು ಜೀವ ಕೈಯಲ್ಲಿ ಹಿಡಿದುಕೊಂಡು ಹೋಗುವ ಪರಿಸ್ಥಿತಿ ಬಂದಿದೆ. ಸಾಮಾನ್ಯವಾಗಿ ಕಾಲು ತಿರುಗಾಡಲು ಕಷ್ಟಕರವಿದ್ದು ಅಂಥದ್ದರಲ್ಲಿ ನಮ್ಮ ಶಾಲಾ ಬ್ಯಾಗ್ ಹಾಕಿಕೊಂಡು ಹೋಗುವಂತದ್ದು ತೀರಾ ಅಪಾಯಕಾರಿಯಾಗಿದೆ.
ಎಗ್ಲೆ ಉಪ್ಪಿಟ್ಟು.
ದಯಾಳುಗಳಾದ ತಾವು ನಮ್ಮ ಮನವಿಯನ್ನು ಪರಿಗಣಿಸಿ ರಸ್ತೆಯನ್ನು ದುರಸ್ತಿ ಮಾಡಿಸಿ ನಮಗೆ ಶಾಲೆಗೆ ಹೋಗಿ ಬರಲು ಅನುಕೂಲ ಮಾಡಬೇಕಾಗಿ ತಮ್ಮಲ್ಲಿ ಕಳಕಳಿಯ ಮನವಿ. ತಮ್ಮ ವಿಶ್ವಾಸಿಗಳು.
ಏ ಫೋಟೋ ತಕರ.
ಎಲ್ರು ಮುಂದೆ ಬರ್ರಿ.
ಖುಷಿ ಆಯ್ತು. ಇಂಥ ಇದ್ರೇನೆ ಕೆಲಸ ಮಾಡ್ತಾವ.
ಈ ಖುಷಿನ ನಮಗೂ ಖುಷಿ ಹಂಚ್ಬಿಡಿ ಸರ್, ಸಾಕ್ ನಮ್ಗೆ ಅಷ್ಟೇ.
ಅದಕ್ಕೆ ದಯವಿಟ್ಟು ನೀವು ಕೇಳ್ತೀರ ನಮ್ಗೆ ಬರಬರ ಇಂಥ ಹಿಂಗೆ ಮೇಲ್ ಬರಬೇಕು, ಇಂಥದಕ್ಕೆ ಬರಬೇಕು.
ಇವಾಗ
ನಿಮಗೆ ಧನ್ಯವಾದಗಳು, ಹಿಂಗೆ ಕೇಳೋದ್ರಿಂದ ಧನ್ಯವಾದಗಳು ನಮ್ಗ.
ಸುಮ್ಮ ಬರ್ತಾರ್ರಿ, ಒಂದೊಂದ್ ಫೋಟೋ ಹೊಡ್ಕೊಂಡ್ ಹೋಗ್ಬಿಡ್ತಾರೆ.
ನಿಮ್ಮಿಂದ. ಅದಕ್ಕೆ ಏನದ, ಈ 4-5 ದಿನ, ಈ 2-3 ದಿನ ನಾಳೆಗೆ ಗಾಡಿ ತರಿಸಿ ಮರಮಾಕ್ಸ್.
ಎಲ್ಲರೂ ಬಂದು ಹೆಂಗ್ ಹೋಗ್ಯಾರ ಹಂಗ ಆಗ್ಬಾರ್ದು ಸರ್, ನೀವು ಮಾಡ್ಲೇಬೇಕು ಎಷ್ಟೊತ್ತಿದ್ರು.
ನಾವ್ ಹೆಂಗ ನಾವಿಲ್ಲ ಹೇಳಿಕೆ ಕೂಡ ನನ್ನ ಈ ವಿಷಯದಾಗ ನಾವು ಹೆಂಗದ ಹೇಳಿಕೆ
ಸರ್, ಯಾವಾಗ
ಒಂದ್ ಒಳ್ಳೆ ಹಂಗೆ ಆಗುತ್ತೆ.
ನಾ ಹೇಳ್ತೀನಿ. ಈ ಊರ್ ವಿಷಯ ಅದ, ನಮ್ಮೂರಾಗಾದ್ರೆ ನಾವು ಮಾಡ್ಬೋದು. ಏನದ ಈ ಊರ್ ವಿಷಯ ನಾವು ಮಾಡಕ್ಕಾಗಲ್ಲ.
ಅದಕ್ಕೆ ಸರ್ ಪಂಚಾಯತಿ ಬಂದಿದ್ದು.
ನಾನು ಹೆಂಗಂದ್ರ ಹೇಳಿದ ಮ್ಯಾಗ ಸುಳ್ಳು ಹೇಳದ ನಂಗ ನಿಂಗ ನೋಡಿದ್ರೆ ದಾರಿ ಐತಿ ನಾ ಒಂದೇ ದಾರಿ ಹತ್ರ ಹೆಂಗ
ನಿಮ್ ಬಗ್ಗೆ ಗೊತ್ತ್ರಿ, ಮಾಡ್ಸಿರಿ.
ಅದಕ್ಕ ಮಾಡಿಸ್ಕೊಡ್ತೀನಿ. ನಿಮ್ಮ ಹೈಸ್ಕೂಲ್ ನೀವೇ ಒಂದೇ
ಎಲ್ಲರಿಗೂ ಧನ್ಯವಾದಗಳು ಬಂದು ಕೇಳಿ.
Thanks. ಈಗ ಭಾಳ ಬಂದು ಹಿಂಗೆ ಇರ್ಕೊಂಡು ನನಗೆ ಭಾಳ ಖುಷಿ ಆಯ್ತು ನೀವು ಕೇಳೋದು.
ಗೌಡ್ರ ಅಣ್ಣ, ಯಾವಾಗ ಮಾಡ್ತಾರೆ ರೋಡ್? ಮತ್ತೆ ವಾಪಸ್ ಹೋಗ್ತಾರಲ್ಲ,
ನಾಳೆಗೆ ಹಾಕ್ಸ್ತೀವ, ನಾಳೆಗೆ ಹಾಕ್ಸ್ತೀವಿ,
ಮಣ್ಣ
ನಾ ವಾಪಸ್
ನಾಳೆ ಮಾಡ್ಸಮ್.
ಹಾಕ್ತೀರಿ, ಒಳ್ಳೆ ಹಂಗೆ ಆಗತ್ರಿ ಮಂತ್ರಿ ಅದು.
ಈಗ ತಾತ್ಕಾಲಿಕ ಈಗ
ಸರ್, ಮರ್ಮ ಗಿರ್ಮ ಬೇಡವೇ ಬೇಡ ಸರ್.
ಅದು ಮರಮ ಹಾಕಕ್ ಹೋಗ್ಬ್ಯಾಡ್ರಿ,
ಮರ್ಮ ಅಂತೂ ಸುಮ್ನೆ ದುಡ್ಡು ವೇಸ್ಟ್ ಸರ್ ಅದು.
ಮರಮ ಹಾಕಕ್ ಹೋಗ್ಬ್ಯಾಡ್ರಿ.
ಮರ್ಮ ವೇಸ್ಟ್, ದುಡ್ಡು ವೇಸ್ಟ್, ನಿಮ್ಗೆ ವೇಸ್ಟ್ ಸರ್.
ಒಂದು ಈಗ ಇಲ್ಲಿ ನೋಡ್ರಿ ಸರ, ಈಗ ಆಯ್ತು ಹೇಳ್ತೀನಿ. ಒಂದ್ಸಲ ನೀವು ಎಲ್ಲ ಯುವಕರು ಕೂಡಿ ಇನ್ನೊಂದ್ಸಲ ಏನದ ಹೋರಾಟ ಮಾಡೋದು.
ನೀವು ಯಾರಿಗೆ ಹೇಳಂತ್ರ ಅವ್ರಿಗೆ ಹೇಳ್ತೀವಿ, ರೋಡ್ ಎಲ್ಲಿ ಕೊಡ್ತಾರೆ.
ನಾನು ಬರ್ತೀನಿ ನಿಮ್ ಕೂಡ, ನೀವು ಎಲ್ಲಿಗೆ ಅಂತ ಎಲ್ಲಿಗೆ ಬರ್ತೀನಿ. ಅದಕ್ಕೆ ಏನದ MLA ಬಲ್ಲಿ ಹೋಗಿ CC ರಸ್ತೆ ಮಾಡೋದಕ್ಕೆ ರಸ್ತೆ ಅದ, ಅದನ್ನ ಮಾಡಿಸೋಂತ ವ್ಯವಸ್ಥೆ ಮಾಡಿ. ಗ್ರ್ಯಾಂಟ್ ಬಂದವ ಈಗ, ಆ ಗ್ರ್ಯಾಂಟಿಗೆ ಮುದ್ದರಿಗೆ ಇದು ಮಾಡಮ್ಮ.
ಅಲ್ಲಿ ಇವಾಗ ಮರಮ್ ಏನಾರ ಮತ್ತೆ ನಾಳೆ ಮತ್ತೆ ಎಲ್ಲ ಹೋಗ್ಬಿಡ್ತಾರೆ.
ಮ್ಯಾಲಿಂತಂತ ಮಾಡ್ಲೆ ಮ್ಯಾಲಿಂತ ಮಾಡಿದ್ದು 2 3 ಮಾಡಿ.
ಈಗ ಇನ್ನೊಂದು ಹೇಳ್ದೆ, ಅವಿ ಅವಿ ಪಂಚಾಯತಿ ಇನ್ನೊಂದು ಅದಕ್ಕೆ ಎಷ್ಟು ದುಡ್ಡು ಬೇಕಾದ ಗೊತ್ತಾ?
ಮತ್ತ ಸರ್. ಮತ್ ಸರ್ಕಾರದಿಂದ ಬರಲ್ಲೇನ್ರಿ
ಅದಕ್ಕೆ ಎಷ್ಟು ಅಂದ್ರೆ ಅದಕ್ಕೆ ಪಂಚಾಯತಿಗೆ ಬರೋದು ಎಷ್ಟು ಗೊತ್ತಾನ? ಒಂದು 40ರಿಂದ 50 ಲಕ್ಷ ರೂಪಾಯಿ ಬರ್ತದೆ. ಅದು ಒಂದೇ ಊರಿಗೆಲ್ಲ, ಯಡ್ಯಾಪೂರು, ರಾಪೂರು.
ಅದನ್ನ ನಾವು ನಂಬೇಕೇನ್ರಿ?
ಈಗ ನೀವು ಕೇಳ್ಬೋದು.
ಸರ್ ದುಡ್ಡು ಎಷ್ಟು ಬರ್ತಾವ?